Hi guys, welcome to my channel. Bramhagantu ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಚಿರು, ದೀಪಾ ಮತ್ತು ಹುಡುಗರೆಲ್ಲ ಸೇರಿಕೊಂಡು ಕೇರಂ ಆಡ್ತಾ ಇರ್ತಾಳೆ. ಹಾಗೆ ಒಂದು ಸೈಡಲ್ಲಿ ರೂಪಾ ಕೂಡ ಪಾತ್ರೆ ತೊಳಿತಾ ಅವರನ್ನೇ ನೋಡ್ತಾ ಇರ್ತಾಳೆ, ಸಿಟ್ಟು ಮಾಡ್ಕೊತಾ ಇರ್ತಾಳೆ, ಉರ್ಕೊಳ್ತಾ ಇರ್ತಾಳೆ. ಹಾಗೆ ಪಾತ್ರೆ ತೊಳಿತಾ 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 ಜೋರಾಗಿ ಉಜ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅವಳು ಹಿಂದಿಂದೆಲ್ಲ ಯೋಚನೆ ಮಾಡ್ತಾ ಇರ್ತಾಳೆ. ದೀಪಾಳನ್ನು ನೀನು ಚೆನ್ನಾಗಿಲ್ಲ, ಬಟ್ಟೆ ಒಣಸು, ಕೆಲಸ ಮಾಡು ಅಂತ ಹೇಳಿ ಇವಳು ಕಾಡಿಸಿರೋ ರೀತಿ, ಇವರೆಲ್ಲ ಕೇರಂ ಆಡ್ತಾ ಇದ್ದಿದ್ದ ರೀತಿ, ಅವಳನ್ನ ದೂರ ಇಡ್ತಾ ಇದ್ದಿದ್ದ ರೀತಿ, ಚೆನ್ನಾಗಿಲ್ಲ ಅಂತ ಹೇಳೋ ಕಾರಣಕ್ಕೆ ಅವಳಿಗೆ ತುಂಬ ಕೆಲಸ ಕೊಡ್ತಾ ಇದ್ದಿದ್ದ ರೀತಿ, ಇದನ್ನೆಲ್ಲ ಯೋಚನೆ ಮಾಡ್ತಾ ಮನಸ್ಸೊಳಗೆ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೀಪನ ಅತ್ತೆ ಬಂದು ಆಯ್ತಮ್ಮ ಕೆಲಸ ಅಂತ ಹೇಳ್ತಾಳೆ. ಇಲ್ಲ ಅಂತ ಹೇಳ್ತಾಳೆ. ಏನು ಯೋಚನೆ ಮಾಡ್ತಿದ್ದೆ ಕೇಳೋಕ್ಕೂ, ಏನಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ದೀಪಾಳ ಅತ್ತೆ ಹೇಳ್ತಾಳೆ, ಈ ಮನೇಲಿ ಇಬ್ಬಿಬ್ಬರು ಕೆಲಸದವ್ರು ಇದ್ದರೂ ಸಹ ಕೆಲಸಗಳೇ ಮುಗಿಯಲ್ಲ ಅಂತ ಹೇಳ್ಕೊಂಡು ಹೋಗ್ತಾಳೆ. ಅದೇ ರೀತಿ ಕೇರಂ ಆಡ್ತಾ ಇರಬೇಕಾದ್ರೆ ದೀಪಾ ಮತ್ತು ಚಿರು, ಓ ನಮಗೆ ಆಡಿ ಸಾಕಾಯಿತು, ನೀವು ಆಡ್ತಾ ಇರಿ ಮಕ್ಕಳ ಅಂತ ಹೇಳಿ ಅವರಿಬ್ಬರು ಎದ್ದು ಹೋಗ್ತಾರೆ. ಅಷ್ಟೊತ್ತಿಗೆ ಇವಳು ಜೋರಾಗಿ ದೀಪನನ್ನು ನೋಡಿ ರೂಪ ಜೋರಾಗಿ ಪಾತ್ರೆನ ಎತ್ತಿ ಕೂಗ್ತಾಳೆ, ಜೋರಾಗಿ ತಿಕ್ತಾ ಇರ್ತಾಳೆ ಗಸಗಸ ಅಂತ ಹೇಳಿಬಿಟ್ಟು. ದೀಪ ಅದನ್ನು ನೋಡಿದವಳು ಸೀದಾ ಬಂದು, ಸ್ವಲ್ಪ ನಿಧಾನಕ್ಕೆ ಪಾತ್ರೆ ತೊಳಿಯಮ್ಮ, ಇದು ಹಳೆ ಪಾತ್ರೆಗಳು, ನಿಂಗಷ್ಟು ಗೊತ್ತಾಗಲ್ವಾ, ಮತ್ತೊಬ್ಬರು ಕೆಲಸದವ್ರು ಇದ್ದಾರೆ, ಅವ್ರು ಕೂಡ ನಿನ್ನ ಹಾಗೇನೆ ಮಾಡ್ತಾರೆ, ಅವ್ರು ಎಷ್ಟು ನೀಟಾಗಿ ಕೆಲಸ ಮಾಡ್ತಾರೆ, ನಿಂಗೆ ನೀಟಾಗಿ ಕೆಲಸ ಮಾಡೋಕ್ಕಾಗಲ್ವಾ, ನಿಧಾನಕ್ಕೆ ಕೆಲಸ ಮಾಡೋಕ್ಕಾಗಲ್ವಾ ಅಂತ ಹೇಳಿ ಕೋಪದಿಂದ ಸಿಟ್ಟಿಂದ ಬೈತಾಳೆ. ಅದನ್ನು ಕೇಳಿಸ್ಕೊಂಡಂಥ ದೀಪನ ಅತ್ತೆ ಬಂದು ಹೇಳ್ತಾರೆ, ಏನಮ್ಮ ದೀಪ, ನೀನು ಯಾವಾಗ ಈ ರೀತಿ ಬದಲಾಗಿದ್ದು? ಅಯ್ಯೋ ಎಲ್ಲರಿಗೂ ಅಯ್ಯೋ ಪಾಪ ಕಷ್ಟ ಆಗುತ್ತೆ ನೋವಾಗುತ್ತೆ ಅಂತ ಯೋಚನೆ ಮಾಡೋ ನಿನ್ನ ಮನಸ್ಸು ಈ ರೀತಿ ಯಾವಾಗ ಬದಲಾಯಿತು ಅಂತ ಹೇಳಿ ಆಶ್ಚರ್ಯದಿಂದ ಕೇಳ್ತಾಳೆ. ಅದಕ್ಕೆ ದೀಪ ಹೇಳ್ತಾಳೆ, ಇಲ್ಲ ಇವಳಿಗೆ ತುಂಬ ಕೊಬ್ಬಿದೆ, ಇವಳು ತುಂಬ ಜೋರಿದ್ದಾಳೆ, ಆವಾಗಷ್ಟೇ ಸುಬ್ಬುಗೆ ಗಣಿಗೆ ಕೈ ಮಾಡಿದ್ಲು, ಹೊಡೆದ್ಲು, ಅದಕ್ಕೋಸ್ಕರ ನಾನು ಇವಳಿಗೆ ಜೋರಾಗಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ಸಿಟ್ಟಲ್ಲೇ ಹೇಳ್ತಾಳೆ. ಅದಕ್ಕೆ ಅತ್ತೆ ಹೇಳ್ತಾಳೆ, ಹೌದಾ ಅಮ್ಮ, ಇವಳಿಗೆ ಇಷ್ಟೊಂದು ಕೊಬ್ಬಿದೆಯಾ, ಇವಳ ಕೊಬ್ಬನ್ನ ಹೆಂಗೆ ಇಳಿಸ್ಬೇಕು ಅಂತ ಹೇಳಿ ನಂಗೆ ಗೊತ್ತಿದೆ, ನಾನು ಇಳಿಸ್ತೀನಿ, ನೀನು ಹೋಗಮ್ಮ ದೀಪ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಅತ್ತೆ ಅಂತ ಹೇಳಿ ದೀಪ ಹೋಗ್ತಾಳೆ. ಅಲ್ಲಿಂದ ರೂಪ ಅವಳು ಸಟ್ಕ ತಗೊಂಡು, ನೀನು ಕಟ್ಟಿರೋ ಮಾಸ್ಕನ್ನು ತೆಗಿ, ಕೋವಿಡ್ ರೀತಿ ಕಟ್ಕೊಂಡಿದ್ಯಲ್ಲ ಅದನ್ನು ತೆಗಿ, ನೀನು ತೆಗಿಯಲ್ವಾ ನೀನು, ನಾನೇ ತೆಗಿತೀನಿ ಅಂತ ಹೇಳಿಬಿಟ್ಟು ದೀಪನ ಅತ್ತೆ ಬಂದು ತೆಗಿಯೋಕ್ಕಂತೇಳಿ ಹತ್ತಿರ ಬರ್ತಾಳೆ. ಅಷ್ಟೊತ್ತಿಗೆ ಇವಳು ಆಶ್ಚರ್ಯದಿಂದ ಸ್ವಲ್ಪ ಭಯ ಭಯ ಪಟ್ಕೊಂಡು ಆಶ್ಚರ್ಯದಿಂದ ಜೋರಾಗಿ ಕೆಮ್ತಾಳೆ, ಕೆಮ್ಮು ಬರೋ ಥರ ಆ್ಯಕ್ಟ್ ಮಾಡ್ತಾಳೆ. ಅಯ್ಯಯ್ಯೋ ಹಾಗೆ ನಿಂಗೆ ಕೆಮ್ಮು ಬರ್ತಾಯಿದೆ, ತೆಗಿಬೇಡಮ್ಮ ಅಂತ ಹೇಳಿ ದೀಪ ಅತ್ತೆ ದೂರ ಹೋಗ್ತಾಳೆ. ಹಾಗೆ ಒಳಗೆ ಅಡುಗೆ ಹಾಗೆ ಒಂದು ಕಡೆ ಕೂತ್ಕೊಂಡು ದೀಪ ಮತ್ತು ಚಿರು ಮಾತಾಡ್ತಾ ಇರ್ತಾರೆ. ಚಿರು ಹೇಳ್ತಾನೆ ದೀಪಂಗೆ, ಪರವಾಗಿಲ್ಲ ಕಣ್ರಿ, ನೀವು ಟೀಚರ್ ಆಗ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ದೀಪ ಹೇಳ್ತಾಳೆ, ನನಗೂ ಕೂಡ ಅದೇ ಆಸೆ ಇತ್ತು ಅಂತ ಹೇಳ್ತಾರೆ. ಅಂದರೆ ಏನು ನಿಮ್ಮ ಮಾತಿನ ಅರ್ಥ, ನೀವು ನನ್ನ ಮದುವೆ ಆಗಿಬಿಟ್ಟು ಟೀಚರ್ ಆಗ ಕನಸೆಲ್ಲ ಹೋಯಿತು, ಹಾಳಾಯಿತು ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ದೀಪ ಹೇಳ್ತಾಳೆ, ಅಯ್ಯೋ ಹಾಗೇನಿಲ್ಲ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಚಿರು ಹೇಳ್ತಾನೆ, ಮುಂದೊಂದು ದಿನ ಯಾವಾಗಾದರೂ ಟೀಚರ್ ಆದರೂ ಆಗ್ಬೋದು ನೀವು ಅಂತ ಹೇಳ್ತಾರೆ. ಹೀಗೆ ಪ್ರೀತಿಯಿಂದ ಮಾತಾಡ್ತಾ ದೀಪಾಳ ಕೈಗೆ ಗೋರಂಟಿಯನ್ನು ಹಚ್ತಾನೆ ಚೀರು. ಅದನ್ನು ರೂಪ ನೋಡಿ ಆಶ್ಚರ್ಯದಿಂದ ನೋಡ್ತಾಳೆ, ಉರ್ಕೊಳ್ತಾ ಇರ್ತಾಳೆ ಮನಸ್ಸಲ್ಲಿ. ಇದಾಗಿತ್ತು ಇಂದಿನ ಸಂಚಿಕೆ. ನಿಮಗೆ ಈ ಸಂಚಿಕೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.